ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಶೂಲಿನಿ ದುರ್ಗಾ ಮಂತ್ರ. ಇದು ನಮ್ಮ ಶತ್ರುಗಳನ್ನ, ನಮಗೆ ಏನು ತೊಂದರೆ ಮಾಡಿರ್ತಾರಲ್ವ ಅವ್ರಿಗೆ ಅಂಥ ಶತ್ರುಗಳ ನಾಶ ಮಾಡುವಂಥದ್ದು ಒಂದು ದುರ್ಗಾ ಮಂತ್ರ ಅಂತ ಇದು. ಇದು ಸಾಮಾನ್ಯವಾಗಿ ಕೇರಳದಲ್ಲಿ ಅಥವಾ ತಮಿಳ್ನಾಡಲ್ಲಿ ಇದನ್ನು ಜಾಸ್ತಿ ಬಳಸ್ತಾರೆ ಮತ್ತು ಇದನ್ನು ಜಾಸ್ತಿ ಹೋಮ ಮಾಡ್ತಾರೆ. ಶತ್ರುಗಳು ಉಪಟಳ ಜಾಸ್ತಿ ಆಗಿದೆ ಅಂತ ಹೋದಾಗ ಅಲ್ಲಿ ಇದನ್ನು ಈ ಒಂದು ಹೋಮನ ಮಾಡ್ತಾರೆ. ಭಾಳ ಅದ್ಭುತವಾಗಿರುತ್ತೆ, ಭಾಳ ಬೇಗ ಫಲ ಸಿಗುವಂಥದ್ದು ಕೂಡ ಇದು. ಇಂಥದನ್ನ ನಮ್ಮ ಶತ್ರುಗಳು ತೊಂದರೆ ಕೊಡ್ತಾ ಇದ್ದಾರೆ, ನಾವು ಸುಮ್ಮನೆ ಇದ್ದರೂ ಸುಮ್ಮನೆ ಇರ್ಲಿಕ್ಕೆ ಬಿಡಲ್ಲ, ನಾವೇನೋ ಒಂದು ಮನೆ ಕಟ್ತಾ ಇದ್ದೀವಿ, ಆ ಮನೆ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ, ಏನೋ ಮನೆ ಹತ್ರ ತಂದು ಹಾಕೋದು, ಕುಂಕುಮ ಹಾಕೋದು, ನಿಂಬೆಹಣ್ಣು ಹಾಕೋದು, ಏನೇನೋ ಮಾಡ್ತಾ ಇದ್ದಾರೆ. ಈ ರೀತಿ ಎಲ್ಲ ತೊಂದರೆಗಳು. ಅಥವಾ ಏನೋ ಒಂದು ಮನೇಲಿ ಒಂದು ಶುಭ ಕಾರ್ಯ ಆಗ್ತಾ ಇದೆ ಅಂತಂದರೆ ಆ ಶುಭ ಕಾರ್ಯ ಆಗಲಿಕ್ಕೆ ನೂರೆಂಟು ವಿಘ್ನಗಳು. ಸುಮ್ಮನೆ ಹಣ ತಂದು ತರ್ತೀವಿ, ಹಣ ಒಂದು ನಿಲ್ಲೋದಿಲ್ಲ, ಅದು ಯಾವ ಕಡೆ ಹೋಗುತ್ತೋ ಎಲ್ಲೋ ಒಂದು ಗೊತ್ತಾಗಲ್ಲ, ಲೆಕ್ಕನೇ ಸಿಕ್ಕಲ್ಲ, ಖರ್ಚು ಮಾತ್ರ ಆಗ್ತಾ ಇರುತ್ತೆ, ಬೆಳವಣಿಗೆ ಆಗ್ತಾ ಇಲ್ಲ ನಾವು, ಅಂದರೆ ಒಂದು ಅಭಿವೃದ್ಧಿ ಆಗ್ತಾ ಇಲ್ಲ. ಈ ರೀತಿ ಸಾಕಷ್ಟು ನಾನಾ ರೀತಿ ಬರ್ತವೆ. ಅದು ಹೇಳ್ಕೊಂಡು ಹೋದರೆ ಭಾಳ ಇದೇ ಹೇಳೋದೇ ಒಂದು ವಿಡಿಯೋ ಆಗಿಬಿಡುತ್ತೆ. ಹಾಗಾಗಿ ಇದು ನಿಮ್ಗೆ ನಾನು ಇಂಥ ಒಂದು ಕಷ್ಟಗಳಿದ್ದಾಗ ನೀವು ಯಾವ ರೀತಿ ಅದನ್ನು ನೀವು ಪರಿಹಾರ ಮಾಡ್ಕೋಬೇಕು ಅನ್ನೋದು ನಾನು ಇವತ್ತು ಈ ಒಂದು ಶೂಲಿನಿ ದುರ್ಗಾ ಮಂತ್ರದಲ್ಲಿ ಹೇಳ್ತಾ ಇದ್ದೀನಿ. ಇದು ನೀವು ಮಾಡ್ಕೊಳ್ಳುವಂಥ ದಿನ ಬಂದು ಅಷ್ಟಮಿ, ಗುರುವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಗ್ರಹಣ ಸಮಯದಲ್ಲಿ ಇದನ್ನು ಮಾಡ್ಬೋದು. ಈ ರೀತಿ ಮಾಡಿದಾಗ ಭಾಳ ಒಳ್ಳೇದಿದು. ಗ್ರಹಣದ ಸಮಯದಲ್ಲಿ ಮಾಡ್ತೀವಿ ಅಂದಾಗ ಮೊದಲು ನೀವು ಏನಪ್ಪ ಅಂದರೆ ಈ ಮಂತ್ರಗಳನ್ನ ಫಸ್ಟು ಸಿದ್ಧಿ ಮಾಡ್ಕೋಬೇಕು. ನೀವು ಅವತ್ತೇ ಸಿದ್ಧಿ ಮಾಡಿ ಅವತ್ತೇ ಕಾರ್ಯರೂಪಕ್ಕೆಲ್ಲ ತರಬಾರ್ದು. ಮೊದಲು ಏನು ಅಂದರೆ ಈ ಮಂತ್ರನ ಸರಾಗವಾಗಿ ಪಠಿಸುವಂತ ಬರಬೇಕು. ಈ ಮಂತ್ರಗಳು ಕೂಡ ಕೆಲವೊಂದನ್ನ ಹೇಳಬೇಕಾದ್ರೆ ಅಕಸ್ಮಾತು ಯಾರೋ ಕೆಲವು ನೀವು ಎಲ್ಲರೂ ನೋಡಿರ್ಬೋದು, ಕೆಲವೊಂದು ಪೂಜಾರಿಗಳು ಅಂತಂದರೆ ಹೇಳ್ತೀವಲ್ಲ ಪೂಜೆ, ಅವರು ಏನೋ ಮನೆಗೆ ಹೋಮ ಮಾಡಿ ಏನೋ ಬಂದಾಗ ಒಂದು ಮಂತ್ರ ಕೊನೆಯಲ್ಲಿ ಪಟ್ ಅಂತ ಹೇಳಿದಾಗ ಕೆಲವರು ಬೆಚ್ಚಿ ಬೀಳ್ತಾರೆ. ಆ ರೀತಿ ಇರಬೇಕು. ಆ ರೀತಿ ಇದ್ದಾಗಲೇ ಅಲ್ಲಿ ಒಂದು ಇರುವಂಥ ನೆಗೆಟಿವ್ ಅಥವಾ ಏನು ಆ ಶಕ್ತಿಗಳು ಕೆಟ್ಟದು ಹೋಗುವಂಥದ್ದು. ಕೆಲವರು ಅದನ್ನು ಸುಮ್ಮನೆ ಏನೋ ಒಂದು ಆ ಪದ್ಯ ಹೇಳ್ದಂಗೆ ಹೇಳ್ತಾರೆ. ಆ ರೀತಿ ಅಲ್ಲ, ಎಲ್ಲೆಲ್ಲಿ ಯಾವ್ದ್ಯಾವ್ದು ಬರುತ್ತೋ ಅಲ್ಲಲ್ಲಿ ಆ ಅವಕ್ಕೊಂದು ಆ ಒಂದು ಉಚ್ಚ ಸ್ವರಗಳನ್ನ ಕೊಡಬೇಕಾಗುತ್ತೆ. ಕೆಲವು ಕಮ್ಮಿಯಾಗಿ ಸ್ವರ ಕಮ್ಮಿ ಮಾಡಬೇಕಾಗುತ್ತೆ, ಕೆಲವೊಂದು ಉಚ್ಚ ಸ್ವರದಲ್ಲಿ ಹೇಳಬೇಕಾಗುತ್ತೆ. ಆ ರೀತಿ ಹೇಳಿದಾಗಲೇ ಅವಕ್ಕೆ ಫಲ ಸಿಗುತ್ತೆ. ಮತ್ತು ಈ ಒಂದು ಶತ್ರು ನಾಶ ಮಾಡೋಕ್ಕೆಲ್ಲ ಉಚ್ಚ ಸ್ವರದಲ್ಲೇ ಹೇಳಬೇಕು ಇವನ್ನ. ಕೆಲವೊಂದು ನಾನು ಕೊನೆಯದಾಗ ಅದು ಹೇಳ್ತೀನಿ ಹಾಗೆ ಹೇಳಬೇಕು ಅಂತ ಅಂದ್ಬಿಟ್ಟು ಇದನ್ನು ಮತ್ತೆ ಇದನ್ನು ಹೇಳಿದ್ನಲ್ಲ, ಈ ರೀತಿಯಾಗಿ ಒಂದು ವಾರಗಳಲ್ಲಿ ಇಂಥ ಒಂದು ದಿನಗಳಲ್ಲಿ ನೀವು ಅದನ್ನು ಮಂತ್ರಗಳನ್ನ ಸಿದ್ಧಿ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಇದು ಸಿದ್ಧಿ ಮಾಡಿಕೊಂಡಾಗ ಭಾಳ ಕೆಲ್ಸಕ್ಕೆ ಬರುತ್ತೆ. ಇದನ್ನು ಮಾಮೂಲಿಯಾಗಿ ನಿಮಗೆ ಗೊತ್ತಿರುತ್ತೆ, ಯಾವ ದಿಕ್ಕು ದೆಸೆ ಅಂತೆಲ್ಲ ಕೇಳ್ತೀರಾ, ಅದು ಕೂಡ ನಾನು ಹೇಳ್ತೀನಿ. ಇದು ಶತ್ರುನಾಶ ಆಗಿರೋದ್ರಿಂದ ದಕ್ಷಿಣ ದಿಕ್ಕಿಗೆ ಅಥವಾ ಪಶ್ಚಿಮ ದಿಕ್ಕಿಗೆ ನೀವು ಕೂತ್ಕೋ ಮುಖ ಮಾಡಿ ಕೂತ್ಕೋಬೇಕು, ಆ ಕಡೆ ಮುಖ ಮಾಡಿ ಕೂತ್ಕೋಬೋದು. ಇದನ್ನು ಮಾಡುವಂಥ ಸಮಯ ಏನಿದ್ರು ರಾತ್ರಿಲಿ, ಅಂದರೆ ಎಂಟು ಗಂಟೆ ಮೇಲೆ ಒಂಬತ್ತು ಹತ್ತು ಗಂಟೆ ಹನ್ನೆರಡು ಗಂಟೆ ತನಕ ಕೂಡ ನಿಮ್ಮ ಯಾವಾಗಾರು ಮಾಡ್ಕೋಬೋದು. ಮೂರುವರೆ ತನಕನೂ ಇದನ್ನು ಮಾಡ್ಬೋದು, ಮಧ್ಯರಾತ್ರಿ ಅಲ್ಲಿ ತನಕನೂ ಇದನ್ನು ಮಾಡ್ಬೋದು ನಿಮ್ಮ ಶಕ್ತಾನುಸಾರ. ಮತ್ತು ಇದು ನೀರಲ್ಲಿ ಈ ಒಂದು ಗ್ರಹಣ ಸಮಯದಲ್ಲಿ ನೀರಲ್ಲಿ ನಿಂತು ಮಾಡಿದಾಗ ಕೂಡ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದು ಇಷ್ಟು ಸಾರಿ ಇಷ್ಟು ಸಾವಿರ ಅಂತೆಲ್ಲ ಏನೂ ಇಲ್ಲ ಇದಕ್ಕೆ. ನಿಮಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ತನಕನೂ ಹೇಳ್ಬೋದು. ಇದನ್ನು ನೂರ ಎಂಟು ಹೇಳ್ಬೋದು, ಅಥವಾ ಸಾವಿರದ ಎಂಟು ಹೇಳ್ಬೋದು, ಅಥವಾ ಒಂದು ಲಕ್ಷ ಹೇಳ್ಬೋದು. ಯಾವತ್ತು ಈ ಮಂತ್ರಗಳಿಗೆ ಇಷ್ಟೇ ಇದಕ್ಕೆ ಅಂತ ಹೇಳೋದು ಯಾವುದೂ ಇಲ್ಲ. ಅದು ನೀವು ಹೇಳ್ದಂಗೆಲ್ಲ ಅದಕ್ಕೇನಾಗುತ್ತೆ, ಜಾಸ್ತಿ ಶಕ್ತಿ ಬರ್ತಾ ಇರುತ್ತೆ. ಮಂತ್ರ ಹೇಳಿದಷ್ಟು ಅದಕ್ಕೂ ಶಕ್ತಿ ಬರುತ್ತೆ, ನಿಮ್ಮ ನ್ಯಾಲ್ಗೆಗೂ ಶಕ್ತಿ ಬರುತ್ತೆ, ನಿಮ್ಮ ದೇಹಕ್ಕೂ ಒಂದು ಪವರ್ ಬರುತ್ತೆ. ಅಂದರೆ ಆ ಶಕ್ತಿ ಅನ್ನೋದು ಒಂದು ಬರುತ್ತೆ. ಹಂಗಾಗಿ ಈ ರೀತಿ ಒಂದು ಹೇಳ್ಕೊಳ್ಳಿ. ಈ ಮಂತ್ರ ನೋಡೋಣ ಈಗ ಏನು ಅಂತ. ಓಂ ನಮೋ ಶೂಲಿನಿ ದೇವತಾಯ ಮಹಾದುರ್ಗ ಸ್ವರೂಪಾಯ ಮಹಾಕಾಳಿ ಮಹಾಶಕ್ತಿ ಸ್ವರೂಪಾಯ ಓಂ ಹ್ರಾಂ ಹ್ರೀಂ ಕ್ಲೀಂ ಕ್ಲೀಂ ಕ್ಲೂಂ ಕ್ಲೂಂ ಸಕಲ ಭಯ ನಿವಾರಣಾಯ ಸಕಲ ಭೂತ ಉಚ್ಚಾಟಾಯ ಮಮ ಶತ್ರು ನಾಶಾಯ ಹ ಫಟ್ ಸ್ವಾಹ. ಈ ರೀತಿ ಹೇಳ್ಬೇಕಾ, ಇನ್ನೂ ಜೋರಾಗಿ ಹೇಳಬೇಕು, ನಾನು ಇಲ್ಲಿ ಮೀಡಿಯಮಾಗಿ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳಿದಾಗ ಅದು ಒಂದು ಇದು ಇದನ್ನು ಬೇಕಾದ್ರೆ ಹೇಳ್ಕೊಂಡು ನೀವು ಹೋಮ ಕೂಡ ಮಾಡ್ಬೋದು. ಯಾವುದು ರೀತಿಯಲ್ಲಿ ಹೇಳ್ಕೊಂಡು ನಿಮಗೆ ಶತ್ರುನಾಶಕ್ಕೆ ಯಾವ್ದು ಬರುತ್ತೋ ಅದು ಮುಂದಿನ ಒಂದು ವಿಡಿಯೋದಲ್ಲಿ ಬೇಕಾದ್ರೆ ನಾನು ಕೊಡ್ತೀನಿ. ಯಾವ್ಯಾವ ರೀತಿ ಹೋಮದಲ್ಲಿ ಏನು ಹಾಕಿ ಈ ರೀತಿ ಶತ್ರುನ ಉಚ್ಚಾಟನೆ ಮಾಡ್ಬೋದು ಕೂಡ ಅನ್ನೋದು ಕೂಡ ಹೇಳ್ತೀನಿ. ಅದನ್ನು ಹೇಳ್ಕೊಂಡು ಕೂಡ ಇದನ್ನು ನೀವು ಹೋಮ ಮಾಡಿದಾಗ ಶತ್ರು ಕೂಡ ನಾಶ ಆಗುತ್ತೆ. ಈ ರೀತಿ ಮಾಡ್ಬೋದು. ಮತ್ತೊಂದು ಏನಪ್ಪ ಅಂತಂದರೆ, ನೀವು ಅವರ ಒಂದು ಚಿತ್ರ ತಗೋಬೇಕು. ಅವ್ರದ್ದೊಂದು ಚಿತ್ರ ತೊಗೊಂಡ್ರೆ ನಿಮ್ಮ ಶತ್ರುದೊಂದು ಚಿತ್ರ ತಗೋಬೇಕು. ಆ ಚಿತ್ರನ ಕೈಯಲ್ಲಿ ಇಟ್ಕೊಂಡು, ಅಂದರೆ ಸಿದ್ಧಿ ಆದಮೇಲೆ ನಾನು ಹೇಳ್ತಿರೋದು ಈ ಒಂದು ಮಂತ್ರ ಏನಿದೆಯಲ್ವಾ, ಆ ಮಂತ್ರ ಚೆನ್ನಾಗಿ ನಿಮಗೆ ಸಿದ್ಧಿ ಆಗಿ, ನಾನು ಹೇಳಿದ್ನೆಲ್ಲ ಎಲ್ಲೆಲ್ಲಿ ಯಾವ ಅಕ್ಷರ ಯಾವ ರೀತಿ ಹೇಳಬೇಕು ಅಂತ, ಆ ರೀತಿ ಹೇಳಿದಾಗ ತದನಂತರ ಕಾರ್ಯರೂಪಕ್ಕೆ ಯಾವಾಗ ಮಾಡ್ತೀರೋ ಅಂಥ ಕಾರ್ಯರೂಪಕ್ಕೆ ಮಾಡಬೇಕಾದ್ರೆ ನೀವು ಒಂದು ಬಟ್ಲಲ್ಲಿ ಕುಂಕುಮ ತೊಗೋಬೇಕು. ಅಂದರೆ ಕೆಂಪಾಗಿರೋ ಕುಂಕುಮ ತೊಗೋ, ಇದು ಎರಡು ಮೂರು ಥರ ಕುಂಕುಮ ಬರುತ್ತೆ. ಒಂದು ಮೆರೂನಲ್ಲಿ ಬರುತ್ತೆ, ಒಂದು ಮೀಡಿಯಮ್ ಕೆಂಪು ಬರುತ್ತೆ, ಒಂದು ಬ್ಲಡ್ ರೆಡ್ಡು ಅಂತ ಹೇಳ್ತೀವಿ, ಅಂದರೆ ರಕ್ತ ಕೆಂಪು ಬಣ್ಣ ಅಂತ ಹೇಳ್ತೀವಿ. ಅಂಥ ಕೆಂಪು ಬಣ್ಣದ್ದು ಕುಂಕುಮ ತೊಗೋಬೇಕು. ಒಂದು ಸ್ವಲ್ಪ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ತೊಗೋಬೇಕಾಗುತ್ತೆ. ಆ ತಗೊಂಡು ಆ ಒಂದು ಭಾವಚಿತ್ರ ಅವ್ರದ್ದೇನು ಒಂದು ಫೋಟೋ ಇಟ್ಕೊಂಡಿರ್ತಾರಲ್ವ, ಅದನ್ನು ಹೇಳ್ಕೊಂಡು ಈ ಮಂತ್ರನ ಹೇಳ್ಕೊಂಡು ನಿಮಗೆ ಅವ್ರಿಗೆ ಏನಾಗಬೇಕು, ನಿಮಗೇನು ತೊಂದರೆ ಕೊಟ್ಟಿದ್ದಾರೆ, ನಿಮಗೆ ಏನು ಆಗಬೇಕು ಅನ್ನೋದು ನೀವೊಂದು ಕಲ್ಪನೆ ಮಾಡ್ಕೋಬೇಕು. ಯಾವ ರೀತಿ ಅವ್ರಿಗೆ ನೀವು ಹಿಂಸೆ ಕೊಡ್ತೀರಾ, ಯಾವ ಅಥವಾ ನಿಮಗೇನು ಹಿಂಸೆನೇ ಬೇಡ, ಅಥವಾ ನಮಗೆ ಅವರಿಂದ ಬಿಡುಗಡೆ ಸಿಕ್ಕರೆ ಸಾಕು, ಅಥವಾ ಅವರು ನಮ್ಮ ಸುದ್ದಿಗೆ ಅವ್ರು ಬರೆದಿದ್ರೆ ಸಾಕು, ಇದು ಕೂಡ ನೀವು ಕೇಳ್ಕೊಬೋದು. ಏನು ವಿಷಯ ಏಟಿಗೆ ಏಟೇ ಹೊಡಿಬೇಕು ಅನ್ನೋದಿಲ್ಲ. ನಿಮಗೆ ಒಳ್ಳೆ ಮನಸ್ಸಲ್ಲಿತ್ತು ಅಂದರೆ ಇದನ್ನು ಈ ರೀತಿ ಕೂಡ ಹೇಳ್ಬೋದು, ಅಯ್ಯೋ ನಮ್ಗೆ ಅವ್ರಿಗೇನು ತೊಂದರೆ ಆಗೋದು ಬೇಡ, ಏನೂ ಆಗೋದು ಬೇಡಪ್ಪ, ನಮಗೆ ಅವರಿಂದ ಆಗಿರೋ ಕಷ್ಟ ದೂರ ಆದರೆ ನಮಗೆ ಸಾಕು, ಇಷ್ಟು ಕೂಡ ನೀವು ಹೇಳ್ಕೊಬೋದು. ಅಥವಾ ನಾವು ತೊಂದರೆ ಕೊಟ್ಟವ್ರೆ, ಅವರು ತೊಂದರೆ ಕೊಟ್ಟವ್ರೆ, ನಾವು ತೊಂದರೆ ಕೊಡ್ತೀವಿ ಅನ್ನೋದಿದ್ರೆ ಈ ರೀತಿ ಒಂದು ಫೋಟೋ ಇಕ್ಕೋಬೇಕು. ಫೋಟೋ ಇಕ್ಕೋ ಕೆಂಪು ನೀ ಚಿಕ್ಕದಾಗಿ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಅದನ್ನು ಈ ಮಂತ್ರ ಹೇಳ್ಕೊಂಡು ಲಾಸ್ಟ್ ಫಟ್ ಸ್ವಾಹ ಅಂತ ಹೇಳಿ ಆವಾಗ ಅದನ್ನು ಫಟ್ ಸ್ವಾಹ ಅಂತ ಆ ಒಂದು ಫೋಟೋ ಮೇಲೆ ಹೊಡಿಬೇಕು ಆ ನೀರನ್ನ. ಅಂದರೆ ಇದು ಒಂದು ರಕ್ತ ಬೆಲ್ಲಿ ಬಲಿ ಅನ್ನಂಗೆ ಆಗುತ್ತೆ, ಬಲಿ ಕೊಡ್ತಾ ಇದೀವಿ ಅನ್ನೋ ಲೆಕ್ಕದಲ್ಲಿ ಆಗುತ್ತೆ. ಆ ರೀತಿ ಹಾಕ್ತಾ ಇದ್ದಾಗ ನಿಮಗೆ ನೂರ ಎಂಟು ಸಾರಿ ಹೇಳಿದಾಗಲೂ ನೂರ ಎಂಟು ಸರಿ ಕೂಡ ಲಾಸ್ಟಾಗಿ ಏನು ಹೇಳ್ತೀರಾ ಫಟ್ ಸ್ವಾಹ ಅನ್ನೋ ಥರ ಅದನ್ನು ಅದ್ರ ಮೇಲೆ ಹೊಡಿಬೇಕು. ಅಂದರೆ ನೀರನ್ನ ಎತ್ತಿ ನಾವು ಒಂದು ಮುಖಕ್ಕೆ ಹೊಡಿತೀವಲ್ವ, ಆ ರೀತಿ ಅದನ್ನು ಹೊಡೆದಾಗ ಅದು ಬೇಗ ಎಫೆಕ್ಟ್ ಆಗುತ್ತೆ. ಇನ್ನೂ ಒಂದು ಮಾಡ್ಬೋದು, ನಿಮಗಿನ್ನೂ ಸಾಕಷ್ಟು ತೊಂದರೆ ಇದೆ ಅನ್ನೋದಿದ್ರೆ ಇದನ್ನು ಒಂದು ಅವ್ರದ್ದು ಬಟ್ಟೆನೋ ಅಥವಾ ಅವರೊಂದು ಏನಾದರೂ ಒಂದು ವಸ್ತು ಸಿಕ್ಕಿದೆ ಅಂದಾಗ ಅದರಿಂದ ಒಂದು ಗೊಂಬೆ ರೀತಿ ತಯಾರು ಮಾಡಿ ಅದ್ರ ಒಳಗಡೆ ಒಂದು ಈಚೆ ಒಂದು ಈ ಒಂದು ಫೋಟೋ ಏನು ಹೇಳಿದೆಯಲ್ಲ ಆ ಫೋಟೋ ತೊಗೊಂಡು ಆ ಫೋಟೋದಲ್ಲಿ ಏನಾಗಬೇಕು ಅಂತ ಬರೆದು ಬಿಟ್ಟು ಅದರೊಳಗಡೆ ಹೀಕಿ ಎತ್ಕೊಂಡೋಗಿ ನೀವು ಅದನ್ನು ಮಶಾಣದಲ್ಲಿ ಹೂತು ಬಂದರೂ ಕೂಡ ಬೇಗ ಕೆಲಸ ಆಗುತ್ತೆ. ಮತ್ತು ಇನ್ನೂ ಒಂದು ಯಾವುದೋ ಒಂದು ಶತ್ರು ಶತ್ರುತ್ವವಾಗೋ ಏನೋ ಕೋಪಕ್ಕೋ ಅಥವಾ ಅವರು ಹಾಳಾಗೋಗ್ಲಿ ಅನ್ನೋ ಇದನ್ನೆಲ್ಲ ಮಾಡಿದಾಗ ತೊಂದರೆ ಅದು ನೀವು ಅನುಭವಿಸ್ತೀರಾ. ಯಾಕೆಂದರೆ ಶೂಲಿನಿ ದುರ್ಗೆ ಅಂದರೆ ಇವಳು ನ್ಯಾಯ ಧರ್ಮ ನೋಡ್ತಾಳೆ, ಶೂಲ ಇರೋದ್ರಿಂದ ಅವಳು ಶೂಲಿನಿ ದುರ್ಗೆ ಅಂತ ಕೂಡ ಅವಳು ಹೇಳ್ತಾರೆ. ಸಾಕಷ್ಟು ಈ ಅಮ್ಮಂದು ಭಾಳ ಸ್ಟೋರಿ ಇದೆ, ನಾನು ಹೇಳ್ತಾ ಹೇಳ್ತಾ ಮುಂದೂ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ ಸಮಯ ಸಿಕ್ಕಾಗ. ಈಗ ಅನ್ಯಾಯವಾಗಿ ಬೇರೆಯವ್ರಿಗೆ ಏನೋ ತೊಂದರೆ ಮಾಡಬೇಕು ಅಂದ್ಕೊಂಡು ನೀವು ಹೋದ್ರಿ ಅಂದರೆ ಆ ತೊಂದರೆ ನಿಮಗೆ ಹೊಡೆಯುತ್ತೆ. ಅದ್ರಂಗೆ ಆ ರೀತಿ ಮಾಡೋಕ್ಕೆ ಹೋಗ್ಬಿಡಿ. ನಿಮಗೆ ತೊಂದರೆ ಕೊಟ್ಟಿದ್ದಾರೆ, ಅನುಭವಿಸಿದ್ದೀವಿ ನಾವು ಅನ್ನೋದಿದ್ರೆ ಮಾತ್ರ ಇದನ್ನು ಪ್ರಯೋಗ ಮಾಡಿ. ಅಥವಾ ನಿಮಗೆ ಆ ರೀತಿಯೂ ಬೇಡ, ನಮಗೆ ಅವ್ರ ಕರ್ಮಕ್ಕೆ ಅವ್ರು ಹೋಗಿ ನಮಗೆ ಒಳ್ಳೇದ್ರ ಸಾಕು ಅಂದರೂ ಕೂಡ ಈ ರೀತಿ ಕೂಡ ಮಾಡ್ಕೊಬೋದು ನೀವು. ಎರಡೂ ರೀತಿಲೂ ಇದೆ. ಈ ರೀತಿ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ. ಯಾವುದೇ ರೀತಿ ಇದನ್ನು ಬೇರೆ ರೀತಿಲಿ ಇದನ್ನು ತೊಗೊಂಡು ಹೋಗೋಕ್ಕೆ ಹೋಗ್ಬೇಡಿ. ಮತ್ತು ಈ ಮಂತ್ರಗಳೆಲ್ಲ ನೀವು ಹೇಳ್ಬೇಕಾದ್ರೆ ಭಾಳ ಪ್ರಶಾಂತವಾಗಿರೋ ಸ್ಥಳಕ್ಕೆ ಹೋಗಬೇಕು, ಪ್ರಶಾಂತವಾಗಿರಬೇಕು. ಯಾವುದೇ ಒಂದು ಆ ಶಬ್ದಗಳು ನಿಮ್ಮ ಕಿವಿಗೆ ಬೀಳಬಾರ್ದು. ಹಾಗಾಗಿ ಆ ರೀತಿ ಮಾಡ್ಕೊಳ್ಳಿ. ಇದನ್ನು ನೀರಲ್ಲಿ ಕೂಡ ನಿಂತು ಕೂಡ ನೀವು ಆ ಮಂತ್ರನ ಈ ಗ್ರಹಣ ಟೈಮಲ್ಲಿ ಹೇಳ್ಕೊಬೋದು. ಅಂದರೆ ಅದನ್ನು ನೀವು ಸ್ತಂಭನೆ ಮಾಡ್ಕೋಬೇಕು. ಸುತ್ತಮುತ್ತ ನಿಮಗೆ ಯಾವುದು ತೊಂದರೆ ಆಗದೆ ಸ್ತಂಭನೆ ಮಾಡ್ಕೊಂಡು ನಿಂತ್ಕೊಂಡು ಹೇಳಿ ನೋಡಿಕೊಂಡು ಮಾಡಿ ಅಂತ ಹೇಳ್ತೀನಿ. ವೀಕ್ಷಕರೇ, ಈ ಒಂದು ಆದರೆ ನಾನು ಕೂಡ ಇದನ್ನು ಡಿಸ್ಕ್ರಿಪ್ಷನ್ ಕೂಡ ಈ ಮಂತ್ರ ಆದರೆ ಹಾಕ್ತೀನಿ. ಯಾಕೆಂದರೆ ಕೆಲವೊಂದು ನಾನು ಮಾಡಿದಾಗ ಟೈಪಿಂಗ್ಗಳು ತಪ್ಪು ಬರ್ತವೆ. ಕಳೆದ ವಿಡಿಯೋದಲ್ಲಿ ಒಬ್ರು ಹೇಳಿದರು ಅಕ್ಷರ ಕಾಣ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಒಂದೊಂದು ಅಕ್ಷರ ಮಿಸ್ ಆಗಿತ್ತಲ್ಲ, ಹೌದು ನಾನು ಚೆಕ್ ಮಾಡಿದೆ, ಒಂದೊಂದು ಅಕ್ಷರ ಮಿಸ್ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಖಂಡಿತ ಆ ಒಂದು ಮಂತ್ರನ ಮತ್ತೊಮ್ಮೆ ನಾನು ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.